ಎಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಸ್ವಾಗತ ಈ ಸಿನಿಮಾ ಬಿಲ್ಲಾರಿ ಅನ್ನುವಂಥದ್ದು ನಿಜಕ್ಕೂ ಒಂದು ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳ್ತಾರೆ ಯಾಕಂತಂದ್ರೆ ಇದನ್ನು ನಾವು ಕತೆ ಮಾಡಬೇಕಾದ್ರೆ ತುಂಬ ಒಂದು ಹಾರ್ಡ್ ವರ್ಕ್ ಮಾಡಿದ್ದೀವಿ ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಅವರವರ ಭಾವನೆಗಳ ಕಟ್ತಕ್ಕಂಥ ಅವರು ಏನು ಅನ್ಕೊಳ್ತಾರೆ ಹೇಳ್ತಾರೆ ಬಿಲ್ಲಾರಿ ಅದರೇಳ್ತೀವಿ ಸರ್ ಇದು ಬಿಲ್ಲಾರಿ ಅನ್ನುವಂಥದ್ದು ನಿಮಗೆ ಪೋಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಆ ಬಿಲ್ಲಾರಿ ಅಂದರೆ ನಿಮಗೆ ಅದರಲ್ಲೇನು ಉತ್ತರ ಸಿಗುತ್ತೆ ಈ ಬಿಲ್ಲಾರಿ ಅನ್ನೋಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ನೋ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡಬೇಕಾಗುತ್ತೆ ಅಲ್ಲ ಈಗ ಆ ಬಿಲ್ಲಾರಿ ಅನ್ನೋದು ಒಂದು ಡಿಕ್ಷನರಿಲ್ಲಿ ಹುಡುಕಿದಾಗ ಅದರ ಅರ್ಥ ಇರೋದು ಬೇರೆ ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಇದು ಈ ಒಂದು ಪಾತ್ರದ ಹೆಸರು ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ ಈ ಪೋಸ್ಟರಲ್ಲಿರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇರೋದು ಅಂದರೆ ಆ ವ್ಯಕ್ತಿ ರೀ ಕೇವಲ ಒಂದು ಸನ್ ಸಂತಾಲ್ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಇರೋದು ಅದ ಪಾತ್ರದ ಹೆಸರು ಸಂತಾಲ್ ಅಂತಾರೆ ಪಾತ್ರದಾರಿ ಬಂದು ಬಲರಾಮ್ ಸರ್ ಅಂತ ಇದ್ದಾರೆ

ಮಾಡಿದಂಥ ಇದಾರೆ ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ನಮ್ಗೆ ಸಿಗಲಿಲ್ಲ ಬಟ್ ಇದು ಬಿಲ್ ಆರ್ ಒಂದು ಟ್ರೈಬ್ಸ್ ಜನಾಂಗದ ಒಂದು ರಾಜನ ಕತೆ ಅನ್ನೋದು ಇದೆ ಆಲ್ರೆಡಿ ಬಟ್ ಇದು ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ ಈ ಕತೆ ಈ ಒಂದು ಹಿನ್ನೆಲೆಯಲ್ಲಿ ನೋಡಿದ್ರೆ ಬಿಲ್ ಬಿಲ್ಸ್ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗ ಇದೆ ಟ್ರೈಬ್ಸ್ ಆ ಒಂದು ಬೇಸ್ ಇಟ್ಕೊಂಡು ಇದನ್ನ ನಾವು ಸರ್ಚ್ ಮಾಡಿ ಸಂಶೋಧನೆಯಿಂದ ತಿಳ್ಕೊಂಡು ನೋಡಿ ಕೆಲವೊಂದೆಲ್ಲ ಪುಸ್ತಕಗಳನ್ನು ಗ್ರಂಥಗಳನ್ನು ಸ್ಟಡಿ ಮಾಡಿ ಈ ಒಂದು ಟೈಟ್ಲನ್ನು ಈ ಕಥೆಗೆ ಪೂರಕವಾಗಿ ಯಾವ ಮಾಡಿ ಇಟ್ಟಿದ್ದೀವಿ ಈಗ ಆ ಪ್ರಾಂತ್ಯದಲ್ಲಿರೋದು ಆ್ಯಕ್ಚುಲಿ ಕರ್ನಾಟಕದಲ್ಲೇ ತುಂಬ ಜನ ಕಡಿಮೆ ಇರೋದ್ರು ತುಂಬ ಜಾಸ್ತಿ ಇರೋದು ಗುಜರಾತು ಹಾಗೆ ರಾಜಸ್ಥಾನದಲ್ಲಿ ಇರೋದು ಇವತ್ತು ಭಾರತದಾದ್ಯಂತ ಇರೋದು ಹನ್ನೊಂದು ಲಕ್ಷ ಜನ ಇವತ್ತು ಬಿಲ್ಸ್ ಜನಂಗ ಇದೆ ಅಂತ ನಾನು ಕೇಳ್ಬಿಟ್ಟಿದ್ದೀನಿ ಸರ್ ಇದು ಬಂದು ನಾವು ಒಂದು ಪ್ಲ್ಯಾನ್ ಮಾಡಿರೋ ಪ್ರಕಾರ ಅಂದರೆ ಅರ್ಸೀಕೆರೆ ಹಾಸನ ಚಿಕ್ಕಮಗಳೂರು ಧಾರವಾಡ ಅಣ್ಣಗೆರೆ ಆಮೇಲೆ ಗಜೇಂದ್ರಗಡ ಕೋಟೆ ಯಾಣ ಅಂತ ಈ ಥರ ಎಲ್ಲವೂ ಪ್ಲ್ಯಾನ್ ಮಾಡ್ಕೊಂಡಿಟ್ಟಿದ್ದು ಬೆ ಇಲ್ಲಿ ಬೆಂಗಳೂರು ಸ್ವಲ್ಪ ಇಲ್ಲ ಬೇರೆ ಸಿನಿಮಾದಲ್ಲಿ ಅಸೋಸಿಯೇಟ್ ಅಸೋಸಿಯೇಟಾಗಿ ಮುಂಚೆ ಒಂದು ಸೂರ್ಯ ಸೂರ್ಯಕೋಟೆಯನ್ನು ಸಿನಿಮಾ ಮಾಡಿದ್ದಾರೆ ಅದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಂತೋಗಿದ್ದು ಹೀಗಾಗಿ ಇದು ನನಗೆ ಫಸ್ಟು ಸಿನಿಮಾವಾಗಿ ಈಗ ನಿರ್ದೇಶನ ಮಾಡ್ತಾರೆ ಸರ್ ನಂದು ಹುಣ್ಶಾಳ್ ಪಿ ಜಿ ಅಂತ ಗೋಕಾಕ್ ತಾಲೂಕಿನ ಬೆಳಗಾಂ ಡಿಸ್ಟಿಕ್ ಸರ್ ಇಲ್ಲಿ ಮುಖ್ಯವಾದ ಕಲಾವಿದ ಕಲಾವಿದಗಳು ಅಂದ್ರೆ ನವೀನ್ ಬೋಂದೆ ಸರ್ ನಮ್ಮ ಕಾಂತಾರ ಖ್ಯಾತಿಯ ನವೀನ್ ಬೋಂದೆ ಸರ್ ಹಾಗೆ ಪ್ರಕಾಶ್ ತಿಮ್ಮ ಸರ್ ಆಮೇಲೆ ಎಂ ಕೆ ಮಠ ಸರ್ ಇದ್ದಾರೆ ನಾಗೇಂದ್ರ ಸರ್ ಇದ್ದಾರೆ ಹಾಗೆ ನಮ್ಮ ಚೈತ್ರ ಲೋಕಿಲಾತ್ ಅವರು ನಾಯಕಿಯಾಗಿ ಮಾಡ್ತಾ ಇದ್ದಾರೆ ರಿಷಿಕ್ ಶೆಟ್ಟಿ ಸರ್ ಹೀರೋ ಆಗಿ ಮಾಡ್ತಿದ್ದಾರೆ ನೆಕ್ಸ್ಟ್ ಬಲರಾಮ್ ಸರ್ ಇದ್ದಾರೆ ಆಮೇಲೆ ಇನ್ನೂ ಪ್ರಕಾಶ್ ಬಳ್ವಾಡ್ ಸರ್ ಅಂತ ಪ್ಲ್ಯಾನ್ ಮಾಡಿದ್ವಿ ಬಟ್ ಇನ್ನೂ ಅದು ಡಿಸೈಡ್ ಆಗಿಲ್ಲ ಡಿಒಪ್ಯಾಗಿ ಅಗಸ್ತ್ಯವರು ಅಗಸ್ತ್ಯಗೌಡವರು ಆಮೇಲೆ ಸುಭಾಷ್ ಅಂದ್ಬಿಟ್ಟು ಮ್ಯೂಸಿಕ್ಕು ಚೆನ್ನಾಯು ಆಮೇಲೆ ನಮ್ಮ ಮರವಂತೆ ಸರ್ ಅವರು ಲಿರಿಕ್ಸ್ ಬರಿತಾ ಇದ್ದಾರೆ ಇದಕ್ಕೆ ಈ ಒಟ್ಟು ನಾಲ್ಕು ಸಾಂಗ್ಗಳಿದೆ ಆ ನಾಲ್ಕು ಸಾಂಗಲ್ಲಿ ಒಂದು ಸಾಂಗ್ ಇವರು ಲಿರಿಕ್ಸ್ ಇದ್ದಾರೆ ನೆಕ್ಸ್ಟ್ ಪೈಟ್ ಇದೆ ನಾಲ್ಕು ಪೈಟ್ ಮಾಡಿದ್ದೀವಿ ಒಟ್ಟು ಒಂದು ಕಮರ್ಷಿಯಲ್ ಆಗಿ ಒಂದು ಸಿನಿಮಾವನ್ನು ಅಂತ ಪ್ಲಾನ್ ಮಾಡಿದ್ರು ಸರ್ ಇದು ನಾವು ಪ್ರಿಪ್ರೇಷನ್ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಪ್ರಿಪ್ರೇಷನ್ ಪ್ಲಾನ್ ಮಾಡಿಕೊಂಡು ಇನ್ನೊಂಚೂರು ಒಂದು ಟೆಂತ್ ಮೇಲೆ ಸ್ಟಾರ್ಟ್ ಮಾಡೋಣಂಥ ಒಂದು ಪ್ಲಾನಿಂಗಲ್ಲಿದೆ y